EXBHITION Mysuru Dasara exhibition ಅಭಿವೃದ್ಧಿ ಪಡಿಸಬೇಕು ಅನ್ನೋದು ಒಂದು ನನ್ನ ಕನಸಾಗಿತ್ತು. ಎಕ್ಸಿಬಿಷನ್ ಜಾಗ ಹೆಚ್ಚು ಕಡಿಮೆ 83 ಎಕರೆ ಪ್ರದೇಶದಲ್ಲಿ ಇರೋದು. ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರ ಕೈಯಿಂದ ಉದ್ಘಾಟನೆ ಮಾಡಿ ಇಂಥ ದೊಡ್ಡ ಪ್ರಾಜೆಕ್ಟ್ಗಳು ಮೈಸೂರು ನಗರ ಜನತೆಗೆ ಇದು ಕೊಡುಗೆಯಾಗಿ ಮುಖ್ಯಮಂತ್ರಿಗಳು ಅರ್ಪಿಸ್ತಾರಂತ ನಾನಾದರೂ ಅನ್ಕೊಂಡು. ಎಕ್ಸಿಬಿಷನ್ಗೆ ಕೇವಲ ಒಂದು ಮೈಸೂರು ದಸರಾ ಎಕ್ಸಿಬಿಷನ್ ಅಲ್ಲ, ಇದು ಪ್ರವಾಸಿಗರ ತಾಣ ಆಗಿ ಉಳ್ಕೋಬೇಕು ಅಂತ ಹೇಳಿ ಸಾಹೇಬರು ಹಣ ನನ್ನ ನೀಡಿ ಈ ಪ್ರಾಜೆಕ್ಟ್ ಸ್ಯಾಂಕ್ಷನ್ ಮಾಡಿ ಮೈಸೂರು ನಗರಕ್ಕೆ ಇದು ಒಂದು ಕೊಡುಗೆಯಾಗಿ ಮೈಸೂರು ನಗರ ಜನತೆಗೆ ಇದು ಕೊಡುಗೆಯ ರೂಪದಲ್ಲಿ ಇದು ಕೊಡ್ತಾ ಇದ್ದಾರೆ. ಎಂಥ ಮಳೆ ಬಂದರೂ ಒಂದು ತೊಟ್ಟು ನೀರು ನಿಂದೇ ಇದ್ದಂಗೆ ರಸ್ತೆಯಲ್ಲಾಗಲಿ ಮೋರಿಗಳಲ್ಲಾಗಲಿ ಸಾರ್ವಜನಿಕ ತೊಂದರೆ ಆಗದೇ ಇದ್ದಂಗೆ ನಾವು ಕೆಲಸ ಮಾಡ್ತಾಯಿದ್ದೀವಿ. ಅದು ಕಾಂಕ್ರೀಟ್ ರಸ್ತೆ ಆಗಿರ್ಬೋದು, ಇಂಟರ್ಲಾಕ್ ಟೈಲ್ಸ್ ಆಗಿರ್ಬೋದು, ಮತ್ತು UGD system ಆಗಿರ್ಬೋದು. ಇದು ಮೊದಲನೇದಾಗಿ ನನ್ನ ಕನಸಿಗಿಂತ ಹೆಚ್ಚಾಗಿ ನಾನು ಈ ನಾಡಿನ ನೆಚ್ಚಿನ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು ನಾನು ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈಗಾಗಲೇ ಈ ತಿಂಗಳು 22ನೇ ತಾರೀಕಿಗೆ ದಸರಾ ಉದ್ಘಾಟನೆ ಇದೆ. ಅದೇ ದಿವಸ ಸಂಪ್ರದಾಯ ಪರವಾಗಿ ನಾವು ಸಂಜೆ 7-8 ಗಂಟೆಗೆ ಎಕ್ಸಿಬಿಷನ್ ಉದ್ಘಾಟನೆ ಮಾಡ್ತಾಯಿದ್ವಿ. ಈ ವರ್ಷವೂ ಅದೇ ರೀತಿ 22ನೇ ತಾರೀಕು ಸಂಜೆ 7 ಗಂಟೆಗೆ ಉದ್ಘಾಟನೆ ಇಲ್ಲೂ ಮಾಡಿಕೊಂಡಿದ್ದೀವಿ. ಅದರ ಮುಂಚಿತವಾಗಿ ಇಂಥ ಒಂದು ದೊಡ್ಡ ದೊಡ್ಡ ಕಾರ್ಯಕ್ರಮಗಳು, ಮೇಗಾ ವರ್ಕ್ಸ್ಗಳು ನಾವು ಉದ್ಘಾಟನೆ ಮಾಡಿಸ್ಬೇಕು ಮುಖ್ಯಮಂತ್ರಿಯವ್ರ ಕೈಯಿಂದ ಒಂದು ನಮ್ಮ ಆಸೆನೂ ಇದೆ, ಅವ್ರ ಕೈಯಿಂದ ಮಾಡಿಸು ಕೂಡ ಮಾಡ್ತೀವಿ, ಸ್ವತಃ ಸಿದ್ಧ ಮಾಡಲೇಬೇಕು ಅಂತ ಪ್ರಯತ್ನ ಮಾಡ್ತಾಯಿದ್ವಿ. ಈಗಾಗಲೇ ತಾವು ನೋಡಿರಬಹುದು, ಇದು ಕೇವಲ 2 ತಿಂಗಳಲ್ಲಿ ಮಾಡಿರುವಂಥ ಪ್ರಾಜೆಕ್ಟ್ ಇದು. ನಮಗೆ ಹಣ ಕೊಟ್ಟು ಹಣ ಬಂದು ಕ್ಯಾಬಿನೆಟ್ ಅಪ್ರೂವಲ್ ಆಗಿ ಟೆಂಡರ್ ಕರೆದು ಲೀಗಲ್ ಪ್ರೋಸೆಸ್ ಏನೇನಿದೆ ಬಿಟ್ಟು ನಮ್ಮ ಕೈಯಲ್ಲಿ ಕೇವಲ ಎರಡೇ ಎರಡು ತಿಂಗಳಿತ್ತು. ಆ 2 ತಿಂಗಳಲ್ಲಿ ಚಾಲೆಂಜಾಗಿ ತೊಗೊಂಡು ನಾನು, ನಮ್ಮ CEO, ನಮ್ಮ ಇಂಜಿನಿಯರ್ಸ್ಗಳು ಎಲ್ಲರೂ ಸೇರಿ ಇದು ಕೆಲಸ ಮಾಡವ ಅಂತ ಒಂದು ಪಣ ತೊಟ್ಟು ಕೆಲಸ ಮಾಡ್ತಾಯಿದ್ದೀವಿ. ಈಗಾಗಲೇ ಹೆಚ್ಚು ಕಡಿಮೆ 70% ಕೆಲಸ ನಾವು ಮುಗಿಸಿದ್ದೀವಿ. ನನ್ನ ಸ್ಯಾಟಿಸ್ಫ್ಯಾಕ್ಷನ್ ಇದೆ. ಮುಂದಿನ 22ನೇ ತಾರೀಕು ತನಕ ಪೂರ್ಣ ಕೆಲಸ ಮುಗಿಸಿ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರ ಕೈಯಿಂದ ಉದ್ಘಾಟನೆ ಮಾಡಿ ಇಂಥ ದೊಡ್ಡ ಪ್ರಾಜೆಕ್ಟ್ಗಳು ಮೈಸೂರು ನಗರ ಜನತೆಗೆ ಇದು ಕೊಡುಗೆಯಾಗಿ ಮುಖ್ಯಮಂತ್ರಿಗಳು ಅರ್ಪಿಸ್ತಾರಂತ ನಾನಾದರೂ ಅಂದ್ಕೊಂಡಿದ್ದೆ ನಿಜವಾಗ್ಲೂ. ಯಾಕಂದರೆ ಇತಿಹಾಸದಲ್ಲಿ ಇಷ್ಟು ದೊಡ್ಡ ಮೇಜರ್ ಪ್ರಾಜೆಕ್ಟ್ಗಳು ಬಂದಿರಲಿಲ್ಲ. ಮೊದಲನೇ ಬಾರಿ ಇದು ನಮ್ಮ ಎ ಬ್ಲಾಕ್ ಇರ್ಬೋದು, ಮ್ಯೂಸಿಕಲ್ ಫೌಂಟೇನ್ ಆಗಿರ್ಬೋದು, ಡ್ರ್ಯಾಗನ್ ಪಾಂಡ್ ಆಗಿರ್ಬೋದು, ಮೈಸೂರು ಮತ್ತು ಎಕ್ಸಿಬಿಷನ್ನ ರೆಗ್ಯುಲರ್ ಮೇಜರ್ ವರ್ಕ್ಸ್ಗಳಾಗಿರ್ಬೋದು ನಡೀತಾ ಇದೆ. ಇದು ಮೊದಲನೇದಾಗಿ ನನ್ನ ಕನಸಿಗಿಂತ ಹೆಚ್ಚಾಗಿ ನಾನು ಈ ನಾಡಿನ ನೆಚ್ಚಿನ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು ನಾನು ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸಿದ್ದರಾಮಯ್ಯ ಸಾಹೇಬರು ನನ್ನ ಮೇಲೆ ನಂಬಿಕೆ ಇಟ್ಟು ಮೈಸೂರು ನಗರ ಜನತೆಗೆ ಒಂದು ಕೊಡುಗೆಯಾಗಿ ರೀತಿಯಲ್ಲಿ ಕೊಡಬೇಕು, ಏನಾದರೂ ಕೆಲಸ ಇದು ವರ್ಕ್ ಅಂತ ಹೇಳಿ ಇದು ಎಕ್ಸಿಬಿಷನ್ಗೆ ಕೇವಲ ಒಂದು ಮೈಸೂರು ದಸರಾ ಎಕ್ಸಿಬಿಷನ್ ಅಲ್ಲ, ಇದು ಪ್ರವಾಸಿಗರ ತಾಣ ಆಗಿ ಉಳ್ಕೋಬೇಕು ಅಂತ ಹೇಳಿ ಸಾಹೇಬರು ಹಣ ನನ್ನ ನೀಡಿ ಈ ಪ್ರಾಜೆಕ್ಟ್ ಸ್ಯಾಂಕ್ಷನ್ ಮಾಡಿ ಮೈಸೂರು ನಗರಕ್ಕೆ ಇದು ಒಂದು ಕೊಡುಗೆಯಾಗಿ, ಮೈಸೂರು ನಗರ ಜನತೆಗೆ ಇದು ಕೊಡುಗೆಯ ರೂಪದಲ್ಲಿ ಇದು ಕೊಡ್ತಾ ಇದ್ದಾರೆ. ಇದಕ್ಕೆ ನಿಜವಾಗ್ಲೂ ನನ್ನ ಪರವಾಗಿ ಹಾಗೂ ಮೈಸೂರು ನಗರದ ಜನತೆ ಪರವಾಗಿ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನು ನಮ್ಮ ನಾಡಿನ ಮುಖ್ಯಮಂತ್ರಿಗಳಿಗೆ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹಿಂದೆ ಎಲ್ಲ ಇದು ಒಂದು ಅಳಲಿತ್ತು. ಪ್ರವಾಸಿಗರಾಗಲಿ ಸಾರ್ವಜನಿಕರಾಗಲಿ ದಸರಾದಲ್ಲಿ ಬಂದಾಗ ನ್ಯಾಚುರಲಿ ದಸರಾ ಸಂದರ್ಭದಲ್ಲಿ ಪ್ರತಿ ವರ್ಷ ಮಳೆ ಇದ್ದೇ ಇರ್ತದೆ. ಮಳೆ ಬಂದಾಗ ತುಂಬ ವ್ಯತ್ಯಾಸಗಳು, ಅಚ್ಚುಕಟ್ಟು, ಸಾರ್ವಜನಿಕರು ತುಂಬ ತೊಂದರೆ ಆಗೋದು, ನೀರು ನಿಂತ್ಕೊಳ್ಳೋದು, ನೀರು ಅಲ್ಲಿ ಫಜೀತಿ ಆಗೋದು, ಆ ರೀತಿ ಇತ್ತು. ದಸರಾ ಎಕ್ಸಿಬಿಷನ್ ಜಾಗ ಹೆಚ್ಚು ಕಡಿಮೆ 83 ಎಕರೆ ಪ್ರದೇಶದಲ್ಲಿ ಇರೋದು. ನಾವು 83 ಎಕರೆಗೂ ಒಂದೇ ಸಮಕ್ಕೆ ಮಾಡೋಕ್ಕಾಗಲ್ಲ. ಆದರೆ ಈಗ ನಾವು ಏನು ತೊಗೊಂಡಿದ್ದೀವಿ ಪ್ರಾಜೆಕ್ಟ್ಗಳು, ಹೆಚ್ಚು ಕಡಿಮೆ ಕಾಲು ಭಾಗ ಎಕ್ಸಿಬಿಷನ್ ನಾವು ಈ ಪ್ರಾಜೆಕ್ಟ್ಗಳು ಮಾಡ್ತಾಯಿದ್ದೀವಿ. ಎಲ್ಲೆಲ್ಲಿ ಪ್ರಾಜೆಕ್ಟ್ ಮಾಡ್ತಾಯಿದ್ದೀವಿ ಅಲ್ಲಲ್ಲಿ ನಾವು ಒಂಚೂರು ಮಳೆ ಬಂದರೂ, ಎಂಥ ಮಳೆ ಬಂದರೂ ಒಂದು ತೊಟ್ಟು ನೀರು ನಿಂತೇ ಇದ್ದಂಗೆ, ರಸ್ತೆಯಲ್ಲಾಗಲಿ ಮೋರಿಗಳಲ್ಲಾಗಲಿ ಸಾರ್ವಜನಿಕ ತೊಂದರೆ ಆಗದೇ ಇದ್ದಂಗೆ ನಾವು ಕೆಲಸ ಮಾಡ್ತಾಯಿದ್ದೀವಿ. ಅದು ಕಾಂಕ್ರೀಟ್ ರಸ್ತೆ ಆಗಿರ್ಬೋದು, ಇಂಟರ್ಲಾಕ್ ಟೈಲ್ಸ್ ಆಗಿರ್ಬೋದು, ಮತ್ತು UGD system ಆಗಿರ್ಬೋದು, ಎಲ್ಲ ಚೇಂಜಸ್ ಮಾಡಿ ಒಂದು ಮುಂದಿನ 25-40 ವರ್ಷಕ್ಕೆ ಯೋಜನೆ ಇದು ಮಾಡಿ ಮಡಗಿದ್ದೀವಿ. ತಿರ್ಗಾ ಮುಂದೆ ಬರುವ ಒಂದು 25-40 ವರ್ಷ ತನಕ ಇದು ಒಂಚೂರು ಸಮಸ್ಯೆ ಆಗದಿದ್ದಂಗೆ ನಡ್ಕೋತದೆ. ಆ್ಯಕ್ಚುಲಿ ನಾನು ಇಲ್ಲಿ ಚೇರ್ಮನ್ ಆಗಿ ಬಂದ ನಂತರ ದಸರಾ ಎಕ್ಸಿಬಿಷನ್, ಮೈಸೂರು ದಸರಾ ಎಕ್ಸಿಬಿಷನ್ ಅಭಿವೃದ್ಧಿ ಪಡಿಸ್ಬೇಕು ಅನ್ನೋದು ಒಂದು ನನ್ನ ಕನಸಾಗಿತ್ತು. ಎರಡನೇದಾಗಿ ಈ ಎಕ್ಸಿಬಿಷನ್ ವರ್ಷ ಪೂರ್ತಿ ನಡಿಬೇಕು ಅಂತ ಹೇಳಿ ಈ ಸ್ವತಃ ಈ ಪ್ರಾಜೆಕ್ಟ್ಗಳನ್ನು ನಾನೇ ಪ್ರಿಪೇರ್ ಮಾಡಿದೆ. ಆರ್ಕಿಟೆಕ್ಟ್ಗಳನ್ನ ಡಿಸ್ಕಸ್ ಮಾಡಿ ಮೈಸೂರು ನಗರದ ಅನೇಕ ಗಣ್ಯರನ್ನು ಕರೆಸಿ ಅವ್ರ ಜೊತೆ ಚರ್ಚೆ ಮಾಡಿ, ತಾವು ನೋಡಿರ್ಬೋದು A block Mysuru heritage ಮಾದರಿಯಲ್ಲೇ ನಾವು ಬೇಲೂರು ಹಳೆಬೀಡು ಶೈಲಿಯಲ್ಲಿ ಮಾಡ್ತಾಯಿದ್ದೀವಿ. ಮೈಸೂರು ನಗರದ ಪ್ರವಾಸಿಗರಿಗೆ ಯಾವುದೇ ಒಂದು ಸಂಜೆ ಹೊತ್ತು ಅವ್ರು ಬಂದು ಕಾಲ ಕಳೆಯುವಂಥ ತಾಣ, ಪ್ರವಾಸಿಗರ ತಾಣ ಇರಲಿಲ್ಲ. ಅದಕ್ಕೊಂದು ಮ್ಯೂಸಿಕಲ್ ಫೌಂಟೇನ್ ಅಂತ ಮಾಡ್ತಾಯಿದ್ವಿ. ಅದಕ್ಕೊಂದು ಡ್ರ್ಯಾಗನ್ ಪಾಂಡ್ ಅಂತ ಹೇಳಿ ದೊಡ್ಡ ಡ್ರ್ಯಾಗನ್ ತಂದಿಟ್ಟು ಒಂದು ಎಕರೆ ಜಾಗದಲ್ಲಿ ಪಾಂಡ್ ಮಾಡಿ ಬೋಟಿಂಗ್ ಸಿಸ್ಟಮ್ ಎಲ್ಲ ಮಾಡ್ತಾಯಿದ್ವಿ. ಈ ರೀತಿ ಮಾಡಿ ಸಾರ್ವಜನಿಕರು ಹಾಗೂ ಪ್ರವಾಸಿಗರು ಗಮನ ಸೆಳೆಯುವ ಕೆಲಸ ಇಲ್ಲಿ ಸ್ಟಾರ್ಟ್ ಆಗಿದೆ. ಇದೆಲ್ಲ ಯೋಜನೆಗಳು ಮಾಡಿ ಸಂತೋಷದ ವಿಚಾರ ಏನಂದರೆ, ಸಾಹೇಬರ ಮುಂದೆ ತೊಗೊಂಡೋಗಿ CM ಸಾಹೇಬರ ಮುಂದೆ, ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟ್ರ್ ಮುಂದೆ ಹಾಗೂ ನಮ್ಮ ಪರಮೇಶ್ವರ ಇದು ಸಾರಿ ನಮ್ಮ HK Patel ಸಾಹೇಬ್ರ ಮುಂದೆ ಮಂಡಿಸಿದಾಗ ಅವರೆಲ್ಲ, ಈವನ್ DK ಸಾಹೇಬರು ಕೂಡ ಎಲ್ಲರೂ ಸೇರಿ, ಏ ಒಳ್ಳೆ ಪ್ರಾಜೆಕ್ಟ್ ತಂದಿದ್ಯಪ್ಪ, ಮಾಡ್ತಾಯಿದ್ಯಾ ಅಂತ ನನ್ನ ಬೆನ್ತಟ್ಟಿ ಇದಕ್ಕೆ ಹಣ ಬಿಡುಗಡೆ ಮಾಡ್ತೀವಿ ಅಂತ ಯೋಜನೆಗಳು ಕ್ಲಿಯರ್ ಮಾಡಿದ್ರು. ಇದು ಅವರು ಬೆನ್ತಟ್ಟಿ ಮಾಡಿದ್ರಲ್ಲ, ಇದೇ ನನಗೊಂದು ಶಕ್ತಿ ಸಿಕ್ಕಂಗಾಯಿತು. ಅಷ್ಟೆಲ್ಲ ಅವ್ರು ಮಾಡಿದಾಗ ನಾನು ಹಣ ಬಿಡುಗಡೆ ಮಾಡಿದ್ರೆ 2 ವರ್ಷ ಅಲ್ಲ, 2 ತಿಂಗಳಲ್ಲ, ನಾವು 2 ವೀಕ್ ಕೊಟ್ಟರು ನಾವು ಮಾಡಬೇಕಾಗ್ತದೆ, ಡೇ ನೈಟು. ಆ ಒಂದು ಚಾಲೆಂಜ್ ತೊಗೊಂಡು 2 ತಿಂಗಳಲ್ಲಿ ಮುಗಿಸೋವ ಅಂತ ಕೆಲಸ ಮಾಡ್ತಾಯಿದ್ದೀವಿ. ಈಗ ತಾವೇ ನೋಡ್ತಾ ಇದ್ದೀರಾ, ಇದು ಹೆಚ್ಚು ಕಡಿಮೆ 70-75 ಭಾಗ ಕೆಲಸ ನಾವು ಮುಗಿಸ್ಬಿಟ್ಟಿದ್ದೀವಿ. ದಸರಾ ಪ್ರಾರಂಭ ಆಗೋಕ್ಕಿಂತ ಮುಂಚಿತವಾಗಿ ಹೆಚ್ಚು ಕಡಿಮೆ ನಾವು ಈ ಪ್ರಾಜೆಕ್ಟ್ಗಳು ಸಾರ್ವಜನಿಕರಿಗೆ ಒಪ್ಪಿಸ್ತೀವಿ.
ಸರ್, ಅಯ್ಯೂಬ್ ಖಾನ್ ಅವರು
ತಾವೇ ನೋಡ್ತಾ ಇದ್ದೀರಾ, ಯಾರಾದರೂ ಇಲ್ಲಿ ಕಳಪೆ ಕಾಮಗಾರಿ ನಡೀತಾ ಇದೆ ಅಂದರೆ ಓಪನ್ ಆಗಿದೆ ಎಕ್ಸಿಬಿಷನು, ಬರಬಹುದು, ನೋಡಬಹುದು, ನನಗೆ ಹೇಳಿ ಇಂಥ ಕಳಪೆ ಪ್ರಾಡಕ್ಟ್ ಮಾಡಿದ್ದೀರಾ ಅಥವಾ ಕಳಪೆ ಕಾಮಗಾರಿ ಆಗ್ತಾಯಿದೆ ಅಂತ. ಕೆಲಸದಲ್ಲಿ ಕಾಂಪ್ರಮೈಸೇ ಇಲ್ಲ. ನಾನು ಇದು ಮೊದಲನೇ ಬಾರಿಗೆ ಇಂಥ ಪ್ರಾಜೆಕ್ಟ್ಗಳು ಮಾಡ್ತಾಯಿಲ್ಲ. ನಗರ ಪಾಲಿಕೆಯಲ್ಲಿ ನಾನು ಮೇಯರಾಗಿ, ಡೆಪ್ಟಿ ಮೇಯರಾಗಿ, ಕಾರ್ಪೊರೇಟ್ರಾಗಿ ಹೆಚ್ಚು ಕಡಿಮೆ 20 ವರ್ಷಕ್ಕಿಂತ ಹೆಚ್ಚಾಗಿ ನಾನು ಕೆಲಸ ಮಾಡಿದ್ದೀನಿ. ನನ್ನ ವಾರ್ಡಲ್ಲೇ ನಾನು ಯಾವುದೇ ಪ್ರಾಜೆಕ್ಟ್ಗಳು ಮಾಡಿದಾಗ ಗುಣಮಟ್ಟ, ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಯಾವತ್ತೂ ಆಗೂ ಇಲ್ಲ, ಆಗೋದೂ ಇಲ್ಲ. ನನ್ನ ಮೊಹಲ್ಲದಲ್ಲಿ, ನನ್ನ ಏರಿಯಾದಲ್ಲಿ ನಡೆದಿರೋ ಪ್ರಾಜೆಕ್ಟ್ಗಳೇ ನೋಡಿದ್ರೆ ವರ್ಷ ವರ್ಷದಿಂದ ತಾವು ನೋಡ್ತಾ ಇದ್ದೀರಾ, ಕ್ವಾಲಿಟಿ ಬಗ್ಗೆ ಎರಡನೇ ಮಾತೇ ಇಲ್ಲ. ಅದೇ ರೀತಿ ಇಲ್ಲೂ ನಾನು ಕ್ವಾಲಿಟಿಗೆ ಮೊದಲನೇ ಆದ್ಯತೆ ಕೊಟ್ಟಿದ್ದೀವಿ. ಅರ್ಜೆಂಟ್ ಅಂದ ತಕ್ಷಣ ಕ್ವಾಲಿಟಿ ಬಿಟ್ಟು ಮಾಡಿ ಅಂತ ಹೇಳಿಲ್ಲ. ಕೆಲಸ ಡಿಲೇ ಆಗ್ತಿದೆ. 24 ಗಂಟೆ ಟೈಮಲ್ಲಿ 8 ಗಂಟೆ 9 ಗಂಟೆ ಕೆಲಸ ಮಾಡ್ತಾಯಿದ್ರು. ನಾವು 8 ಗಂಟೆ 9 ಗಂಟೆ ಮಾಡಬೇಡ್ರಪ್ಪ, ಒಂದು 14 ಗಂಟೆ 15 ಗಂಟೆ ಮಾಡಿ ಅಂತ ಹೇಳ್ತೇವೆ. 4-5 ಗಂಟೆ ಜಾಸ್ತಿ ಮಾಡಿದ್ದೀವಿ ಹೊರತು ಜಾಸ್ತಿ ಆ ಥರ ಇದು ಕೊಟ್ಟಿಲ್ಲ. ಬಟ್ ಕ್ವಾಲಿಟಿಯಲ್ಲಿ ಮಾತ್ರ ಕಾಂಪ್ರಮೈಸೇ ಇಲ್ಲ. ತಾವು ನೋಡ್ತಾ ಇದ್ದೀರಾ, ತಾವು ವೀಕ್ಷಣೆ ಮಾಡ್ಬೋದು, ಯಾರು ಬೇಕಾದರೂ ಬರ್ಬೋದು, ನೋಡಲಿ. ಏನಾದರೂ ವ್ಯತ್ಯಾಸ ಇದೆ ನೇರ ನನಗೆ ಹೇಳಿ.